What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಹಾಯ್ ಹಲೋ ನಮಸ್ತೆ ದಾವಣಗೆರೆ. ಸೊ ಏನಪ್ಪ ವಿಷಯ ಅಂದರೆ, ಸೊ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ, ಜಾಸ್ತಿ ಎಳೆಯೋಕ್ಕೆ ಹೋಗಲ್ಲ. ಏನು ಮ್ಯಾಟ್ರ್ ಅಂತಂದರೆ, ನಮ್ಮ ಸದ್ಯಕ್ಕೆ ಇರೋ ಮೀಡಿಯಾಗಳು, ಓಕೆನಾ? ಸೊ ನಮ್ಮ ಬಾಸ್ ಸುಮ್ಮನೆ ಹೇಳಲ್ಲ ಏನ್ರಿ ಮೀಡಿಯಾ ಅಂತ. ಸೊ ಏನಪ್ಪ ಮ್ಯಾಟ್ರು ಅಂತಂದರೆ, ಮತ್ತೆ ಕರೋನಾ ಅಂತ ಒಂದು ಮ್ಯಾಟ್ರ್ ಹರಿದಾಡ್ತಾ ಇದೆ. ಸೊ ಅದು ಏನಪ್ಪ ವಿಷಯ ಅಂತಂದರೆ, ಎಂಥದೂ ಇಲ್ಲ, ಸುಮ್ಮನೆ ಒಂದು ಏನೋ ಬೇಕು ಸೊ ಹಾಕಿರುತ್ತವ್ರೆ ಜನಗಳಿಗೆ ಒಂದು ಸುಳ್ಳು, ಓಕೆನಾ? ಸುಳ್ಳು ಹೇಳ್ತಾ ಹೋಗೋದು, ಅದು ಟಿ ಆರ್ ಪಿ ತಗೊಳ್ಳೋದು, ಇದೇ ಮಾಡ್ತವ್ರೆ. ಸೊ ಇದ್ರ ಬಗ್ಗೆ ನಾವು ಇಲ್ಲಿದ್ದುಕೊಂಡು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಸೊ ಅಲ್ಲಿ ಏನು ನಡೀತಾ ಇದೆ, ರಿಯಲ್ಲಾ ಅಥವಾ ಫೇಕಾ ಏನು ಅಂತ. ಸೊ ಇದ್ರ ಬಗ್ಗೆ ನಮ್ಮ ಕನ್ನಡದವರು ಸೊ ತುಂಬ ವರ್ಷಗಳಿಂದ ಅಲ್ಲೇ ಇದ್ದಾರೆ ಚೈನಾದಲ್ಲಿ. ಸೊ ಅವ್ರ ಹೆಸರು ಬಂದ್ಬಿಟ್ಟು ಶಶಿ ಫೋರ್ ಎಕ್ಸ್ ಕನ್ನಡ ಅಂತ. ಸೊ ಓಕೆನಾ? ಸೊ ಅವ್ರ ಚಾನಲ್ನ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಒಂದು ಸಾರಿ ಅಲ್ಲಿ ಹೋಗಿ ನೋಡಿ. ಅವರು ಲೈವ್ ಅಪ್ಡೇಟ್ನ ಕೊಟ್ಟಿದ್ದಾರೆ, ಅಲ್ಲಿ ಏನು ನಡೀತಾ ಇದೆ, ಕರೋನಾ ಐತಾ ಇಲ್ವಾ, ಯಾವ ಥರ ಅಂತ. ಸೊ ತುಂಬ ಕ್ಲಿಯರ್ ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ವಿತ್ ಜಾಗ, ಹಾಸ್ಪಿಟಲ್ಸ್ ಎಲ್ಲವನ್ನು ತೋರಿಸಿದ್ದಾರೆ, ಓಕೆನಾ? ಸೊ ನನಗೆ ಬಂದಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ ಒಂದಿಬ್ಬರು ಮೂರು ಜನ ಸೊ ನಮ್ಮ ಕನ್ನಡದವರು ಅಲ್ಲೇ ಇದ್ಕೊಂಡು ವಿಡಿಯೋ ಮಾಡಿದ್ದಾರೆ. ಸೊ ಅಲ್ಲಿ ಆ ಥರ ಏನೂ ಇಲ್ಲ, ಓಕೆನಾ? ಸೊ ಕರೋನಾ ಅದಾಗಲಿ ಮತ್ತೊಂದಾಗಲಿ ಏನಿಲ್ಲ. ಸೊ ಸುಮ್ಮ ಸುಮ್ಮನೆ ಟಿ ವಿನ ನೋಡಿ, ಚಾನಲ್ಸ್ನ ನೋಡಿ ಯಾರೂ ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಕರೋನಾ ಆಗಲಿ ಮತ್ತೊಂದಾಗಲಿ ಎಂಥದ್ದು ಇಲ್ಲ. ಎಷ್ಟೋ ಜನ ಇನ್ನೂ ವ್ಯಾಕ್ಸಿನ್ನೇ ಹಾಕ್ಸ್ಕೊಂಡಿಲ್ಲ, ಓಕೆನಾ? ಸೊ ಹಾಕಿಸ್ಕೊಂಡ್ದೇ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಸೊ ಅವ್ರುಗಳಿಗೆ ಇನ್ನೂ ಏನೂ ಆಗಿಲ್ಲ. ಅಂಥದ್ರಲ್ಲಿ ಮತ್ತೆ ಕರೋನಾ ಬಂತು, ಅದು ಇದು ಮಣ್ಣು ಎಂಥದ್ದು ಇಲ್ಲ. ಸೊ ಧೈರ್ಯವಾಗಿ ಭಯ ಬಿಟ್ಟು ಸೊ ತಮ್ಮ ತಮ್ಮ ಕೆಲಸನ ಮಾಡ್ಕೊಳ್ಳಿ, ಏನೂ ಇಲ್ಲ. ಮೀಡಿಯಾ ನೋಡಿ ಸುಮ್ಮ ಸುಮ್ಮನೆ ಜಾಸ್ತಿ ಹೆದರ್ಕೊಳ್ಳೋದಾಗಲಿ ಅವೆಲ್ಲ ಎಂಥದ್ದು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಇದೊಂದು ಸಣ್ಣ ಅಪ್ಡೇಟು ಅಷ್ಟೇ. ಸೊ ನಮ್ಮ ಶಶಿ ಬ್ರೋ ಅವ್ರದ್ದು ವಿಡಿಯೋನ ಮೆನ್ಷನ್ ಮಾಡಿರ್ತೀನಿ ಕೆಳಗೆ, ಒಂದ್ಸರಿ ಅವ್ರ ಚಾನಲ್ಗೆ ಹೋಗಿ ರಿಯಲ್ ರಿಯಾಲಿಟಿ ಏನು ಅನ್ನೋದನ್ನು ಸೊ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಗಾಯ್ಸ್. ಸೊ ಏನಪ್ಪ ಮ್ಯಾಟ್ರು ಅಂತಂದರೆ, ಸೊ ತುಂಬ ದಿನ ಆದಮೇಲೆ I think ವರ್ಷಗಳೇ ಆಗೋಯ್ತು ನಾನು ವಿಡಿಯೋ ಬಿಟ್ಟು ಮತ್ತೆ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಏನಪ್ಪ ವಿಷಯ ಮೇನ್ ಮ್ಯಾಟ್ರು ಅಂತಂದರೆ, ಸೊ ನಾನು ದಾವಣಗೆರೆಯಲ್ಲೇ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನ ಅಥವಾ ಬೆಂಗಳೂರಿಗೆ ಹೊಡ್ತೀನ ಅನ್ನೋದಿನ್ನೂ ನನಗೆ ಗ್ಯಾರಂಟಿ ಇಲ್ಲ. ಸೊ ಕ್ಲಾರಿಟಿ ಇಲ್ಲ. ಯಾಕಪ್ಪ ಅಂತಂದರೆ, ಆ್ಯಕ್ಚುಲಿ ನನ್ನ ವರ್ಕ್ ಬಂದುಬಿಟ್ಟು ಎ ಟು ಝೆಡ್ ಇರೋದ ಬ್ಯಾಂಗ್ಳೂರಲ್ಲಿ. ಸೊ ಇವಾಗ ಏನೋ ಒಂದು ಪ್ಲ್ಯಾನ್ ಅಂದ್ಕೊಂಡ್ಬಿಟ್ಟು ನಾನು ಆ್ಯಕ್ಚುಲಿ ದಾವಣಗೆರೆಗೆ ಬಂದಿದ್ದೀನಿ. ಇದರಲ್ಲಿ ಒಂದು ಸಣ್ಣ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಏನು ಅಪ್ಡೇಟ್ ಅಪ್ಪ ಅಂತಂದರೆ, ದಾವಣಗೆರೆಯಲ್ಲಿ ಇದ್ಕೊಂಡೆ ಒಂದು ಸ್ವಲ್ಪ ಒಂದೆರಡು ಶಾರ್ಟ್ ಮೂವಿ ಪ್ಲ್ಯಾನಿಂಗ್ ಇದೆ, ಓಕೆನಾ?
ಏನೇನಪ್ಪ ಪ್ಲ್ಯಾನಿಂಗ್ ಅಂತಂದರೆ, ಒಂದು ಎರಡು ಶಾರ್ಟ್ ಮೂವಿ, ಎರಡಿಲ್ಲ ಮೂರು ಶಾರ್ಟ್ ಮೂವಿ, ಅದಾದಮೇಲೆ ಒಂದು ವೆಬ್ ಸೀರೀಸ್, ಓಕೆನಾ? ಸೊ ವೆಬ್ ಸೀರೀಸ್ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ಕಂಟಿನ್ಯೂಸ್ ಆಗಿ ನನಗೆ ಆ್ಯಕ್ಚುಲಾಗಿ ಒಂದು ಟೀಮ್ ಬೇಕಾಗಿದೆ. ಸೊ ಟೀಮ್ ಯಾವ ಥರ ಇರಬೇಕಪ್ಪ ಅಂತಂದರೆ, ಆ್ಯಕ್ಟಿಂಗ್ ಎಲ್ಲದಕ್ಕೂ ಮೇನಾಗಿ ರೆಡಿ ಇರಬೇಕು, ಓಕೆನಾ? ಏನಪ್ಪ ಪಾಯಿಂಟ್ಸ್ ಅಂತಂದರೆ, ನಾವು ಹೊಸ ಆ ಕ್ಯಾರೆಕ್ಟರ್ ಮಾಡಲ್ಲ, ಈ ಕ್ಯಾರೆಕ್ಟರ್ ಮಾಡಲ್ಲ, ನಮಗೆ ಆ ಥರ ಬೇಕು, ಈ ಥರ ಬೇಕು, ಅವೆಲ್ಲ ಮೇನಾಗಿ ಇರಬಾರ್ದು. ಸೆಕೆಂಡ್ ಪಾಯಿಂಟ್, ಸ್ವಲ್ಪ ನಾವು ಸ್ಟಾರ್ಟಿಂಗು ಕಷ್ಟಪಟ್ಟೆ ಮಾಡುವಂಥ ಪ್ಲ್ಯಾನಿಂಗಲ್ಲಿದ್ದೀವಿ. ಸೊ ಏನೇ ಬಂದ್ರೂ ಹೆಂಗೆ ಇದ್ರೂ ಎಲ್ಲ ಜೊತೆಗೆ ಮಾಡಬೇಕು ಅಂತ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಅಪ್ಡೇಟು, ಶಾರ್ಟ್ ಮೂವಿ ಅಂತಂದರೆ ಇವಾಗ ಎಲ್ಲ ಶಾರ್ಟ್ ಮೂವಿ ಮಾಡ್ತಾರೆ. ಸೊ ಆ ಥರ ಶಾರ್ಟ್ ಮೂವಿ ಮಾಡೋದಕ್ಕಿಂತ ಒಂದು ಸ್ಟೆಪ್ಪು ಮೇಲೆ ಹೋಗಿ ನಾವು ಅವಾರ್ಡ್ಗೋಸ್ಕರ ಮಾಡ್ತಾಯಿದ್ದೀವಿ, ಓಕೆನಾ? ಸೊ ಯಾವ ಥರ ಅವಾರ್ಡ್ ಅಂದರೆ, ಇವಾಗ ಯಾವಾಗ ಅವಾಗ ನಡೀತಾ ಇರುತ್ತೆ ಏನಂತ ಅವಾರ್ಡ್ ಮೂವೀಸ್ ಅಂದರೆ, ಇಷ್ಟು ಶಾರ್ಟ್ ಮೂವೀಸ್ ಅಂತ ಅದಕ್ಕೆ ಅಪ್ಡೇಟ್ಸ್ ಆಗಿರುತ್ತೆ. ಅದರಲ್ಲಿ ವಿನ್ ಆದವ್ರಿಗೆ something prize amount something something ಏನಾದರೂ ಒಂದು ಇರುತ್ತೆ, ಓಕೆನಾ? ಸೊ ಅದೇನು ಅಂತ ನಾನು ಟೀಮ್ ಟೀಮ್ ಯಾರು ಆಗ್ತಾರೆ, ಸೊ ಅವ್ರ ಜೊತೆ ನಾನು ಡಿಸ್ಕಷನ್ ಮಾಡ್ತೀನಿ ಅದನ್ನು. ಅದಾದಮೇಲೆ ನೆಕ್ಸ್ಟು ಏನಪ್ಪ, ನೆಕ್ಸ್ಟ್ ಕೆಲಸ ಏನು ಅಂತಂದರೆ, <clears throat> ಒಂದು ಶಾರ್ಟ್ ಮೂವಿ ಏನೋ ಆಗುತ್ತೆ, ಅದಾದಮೇಲೆ ಸೊ ಮತ್ತೆ back to back short movies ಕೊಡೋದು. ಹೆಂಗಂತಂದರೆ, ಇವಾಗ ಎಕ್ಸಾಂಪಲ್ ನಾನು ದಾವಣಗೆರೆಯಲ್ಲೇ ಇದ್ದರೆ ಒಂದು ಟೀಮ್ ಬಿಲ್ಡ್ ಆಗಿರುತ್ತೆ, ಓಕೆನಾ? ಸೊ ಆ ಟೀಮ್ನ ಹಿಡ್ಕೊಂಡ್ಬಿಟ್ಟು ನಾನು ಕಂಟಿನ್ಯೂಸ್ ಆಗಿ ಶಾರ್ಟ್ ಮೂವಿನ ಮಾಡ್ತೀನಿ, back to back back to back ಅಂತ, ಓಕೆನಾ? ಎಕ್ಸಾಂಪಲ್ ಇವಾಗ ಮಂತ್ಲಿಗೆ ಎರಡು ಶಾರ್ಟ್ ಮೂವಿ ಅಂತ ಅಂದ್ಕೊಳ್ಳಿ, ಯಾಕಂದರೆ ಶೂಟ್ ಮಾಡಿ ಎಡಿಟ್ ಮಾಡಿ ಅದೆಲ್ಲ ಮಾಡಬೇಕಲ್ವ. ಸೊ ತಿಂಗಳಿಗೆ ಒಂದು ಎರಡು ಶಾರ್ಟ್ ಮೂವಿ ಅಂತ ಅಂದ್ಕೊಳ್ಳಿ. ಅದರ ಜೊತೆಗೆ ಅಕಸ್ಮಾತ್ ಸ್ವಲ್ಪ ಓಕೆ ನಮಗೆ <clears throat> perfect ಆಯಿತು ಎಲ್ಲವೂ ಅಂತಂದರೆ ಒಂದು ವೆಬ್ ಸೀರೀಸ್ ಮಾಡ್ಬೋದು. ಸೊ ವೀಕ್ಲಿ ಒನ್ ಎಪಿಸೋಡ್ ಥರ, ಇಲ್ಲ ವೀಕ್ಲಿ ಟೂ ಎಪಿಸೋಡ್ಸ್, ಡಿಪೆಂಡ್ಸ್ ನಮ್ಮ ಮೇಲೆ ಡಿಪೆಂಡ್ಸ್ ಆಗುತ್ತೆ ಯಾವ ಥರ ನಾವು ಮಾಡ್ತೀವಿ. ಸೊ ಶೂಟ್ ಯಾವ ಥರ ಮಾಡ್ತೀವಿ, ಎಡಿಟ್ ಯಾವ ಥರ ಮಾಡ್ತೀವಿ, ಎಷ್ಟು ದಿನದಲ್ಲಿ ನಾವು ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗುತ್ತೋ, ಸೊ ಅದ್ರ ಮೇಲೆ ಡಿಪೆಂಡಾಗಿ ವೆಬ್ ಸೀರೀಸ್ನ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಇದಕ್ಕೆ ನನಗೆ ಕರೆಕ್ಟಾಗಿರೋದು ಒಂದು ಟೀಮ್ ಬೇಕು. ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ಮಾಡೋಕ್ಕೆ ರೆಡಿ ಇರಬೇಕು. ನನಗೆ ಈ ಕ್ಯಾರೆಕ್ಟರ್ ಬೇಡ, ನನಗೆ ದೊಡ್ಡ ಕ್ಯಾರೆಕ್ಟರ್ ಬೇಕು, ಅವು ಇವು ಆ ಥರ ಎಂಥದ್ದು ಇಲ್ಲ. ಇದ್ರ ಜೊತೆಗೆ ಹಾಗೆ ಯಾರಾದರೂ ಡೈರೆಕ್ಷನ್ ಸ್ವಲ್ಪ ಕಲಿಬೇಕು ಅಂತಂದರೆ ಸೊ ಬರಬಹುದು. ಹೆಂಗೆ ಕಲಿಯೋದಪ್ಪ ಅಂತಂದರೆ, ಇವನ್ ನನಗೆ ನಾನೇ ಫಿಲಮ್ ಇಂಡಸ್ಟ್ರೀಲಿ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಯಿತು ನಾನು ಇವಾಗ ಫಿಲಮ್ ಇಂಡಸ್ಟ್ರೀಲಿ ವರ್ಕ್ ಮಾಡ್ತಾಯಿದ್ದು. ನಾನು ಆಲ್ಮೋಸ್ಟ್ ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಆ್ಯಕ್ಟಿಂಗ್ ಕ್ಲಾಸ್ ಮುಗಿಸಿದೆ ಸ್ವಲ್ಪ ತಿಂಗಳು, ಅದಾದಮೇಲೆ ಆ ಸೀರಿಯಲ್ಸಲ್ಲಿ ಆ್ಯಕ್ಟಿಂಗ್ ಮಾಡಿದೆ, ಅದಾದಮೇಲೆ ಡೈರೆಕ್ಷನ್ಗೆ ಹೋದೆ. ಡೈರೆಕ್ಷನಲ್ಲೇ ಎರಡು ವರ್ಷ ಡೈರೆಕ್ಷನ್ ಕಲ್ತಿದ್ದೀನಿ. ಸೊ ನನಗೇನು ಗೊತ್ತಿದೆ ಅಲ್ಲ, ಸೊ ಅದನ್ನು ನಾನು ನಿಮಗೆ ಕಲಿಸ್ಕೊಡ್ತೀನಿ, ಓಕೆನಾ? ಸೊ ಎಕ್ಸಾಂಪಲ್ ಇವಾಗ ಹೊರಗಡೆ ನೀವು ಕಲಿಯೋಕೆ ಹೋದರೆ <clears throat> minimum ಆ್ಯಕ್ಟಿಂಗಿಗೆ ಒಂದು ತರ್ಟಿ ಟು ಫಿಫ್ಟಿ ತೌಸಂಡ್ ಇದೆ, ಮತ್ತು ಡೈರೆಕ್ಷನ್ ಸಪ್ರೇಟ್ ಈ ಥರ ಇದೆ. ನಾನು ಕಲ್ತಿರ್ತೀನಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಈ ಥರ ನಮ್ಮ ಜೊತೆ ಬಂದರೆ ಫ್ರೀಯಾಗಿ ಕಲ್ಕೋಬೋದು, ಇಂಟ್ರೆಸ್ಟ್ ಇರೋರು, ಓಕೆನಾ? ಸುಮ್ಮ ಸುಮ್ಮನೆ ಬಂದು ಆಮೇಲೆ ಮತ್ತೆ ಆಗಲ್ಲ, ಹೋಗಲ್ಲ, ನಾನು ಮಾಡಲ್ಲ, ಸೊ ಈ ಥರ ಸೆಂಟ್ರ್ ಸೆಂಟ್ರಲ್ಲಿ ಆಗಬಾರ್ದು ಅನ್ನೋ ರೀಸನ್ನಿಂದ ಸೊ ಇಂಟ್ರೆಸ್ಟ್ ಇರೋರು ಯಾರು ಬೇಕಾದರೂ ಬರಬಹುದು. ಹಾಗೆ ಮುಂಚೆ ಸಿಗ್ನಲ್ ಇದೆ, ಓಕೆನಾ? ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಅಲ್ಲ ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಸೊ ಡಿ ಎಮ್ ಮಾಡಿ, ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ, ಯಾರು ಏನು ಅಂತ ಅಂತ ನೋಡಿ. ಸೊ ಅವರಿಗೆ ಒಂದು ಚಾನ್ಸ್ ಕೊಡೋಣ, ಓಕೆನಾ? ಸೊ ಚಾನ್ಸ್ ಅನ್ನೋಕ್ಕಿಂತ ನಾವು ಎಲ್ಲರೂ ಜೊತೆಗೆ ಸೇರಿ ಒಂದು ಮಾಡೋಣ ದಾವಣಗೆರೆಯಲ್ಲಿ ಅಂತ ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ದೀನಿ. ಸೊ ಇದು ಇಷ್ಟು ಶಾರ್ಟ್ ಮೂವಿ ಅಪ್ಡೇಟ್ಸ್ ಆಯಿತು. ಇನ್ನೂ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಸೊ ಮೇನ್ ಅಪ್ಡೇಟ್ಸ್ ಇದು, ನಾನು ದಾವಣಗೆರೆಯಲ್ಲಿ ಏನಾದರೂ ಇದ್ದು ಕಂಟಿನ್ಯೂಸ್ ಆಗಿ ಏನಾದರೂ ವೀಡಿಯೋ ಮಾಡೋಕತ್ರ back to back back to back ಒಂದು ಕಂಟೆಂಟ್ ಅಂತ ಬಂದರೆ, ಸೊ ಇವಾಗ ನಮ್ಮ ದಾವಣಗೆರೆಯಲ್ಲಿ ತುಂಬ ಥರ ಎಲ್ಲ ಥರ ಕಂಟೆಂಟ್ಸು ನಿಮಗೆ ಆಲ್ರೆಡಿ ಸಿಕ್ಬಿಡುತ್ತೆ. ಯಾಕಂದರೆ ಅಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ, ನಮ್ಮ ಟೀಮವರೇ ಇದ್ದಾರೆ, ಬೇರೆ ಯಾರಲ್ಲ. ಸೊ ನಮ್ಮ Shashi bro, so D V G Shashi bro ಅಂತ ಹಿಡ್ಕೊಂಡ್ರೆ ನಮ್ಮ ದಾವಣಗೆರೆದು ಎ ಟು ಝೆಡ್ ಅಪ್ಡೇಟ್ಸು ಅವರ ಚಾನಲಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಏನೇ ಫಂಕ್ಷನ್ಸ್ ಇರಲಿ ಅಥವಾ ಸಮಥಿಂಗ್ ಏನೇ ಇದ್ರೂ ಸೊ ಅವರ ಚಾನಲ್ನ ಒಂದ್ಸರಿ ವಿಸಿಟ್ ಮಾಡಿ, ಡಿ ವಿ ಜಿ ಶಶಿ ಅಂತ ಇದೆ, ಸೊ ಅವ್ರ ಚಾನಲ್ ಸಿಕ್ಬಿಡುತ್ತೆ. ಆಮೇಲೆ ನಮ್ಮ ಇನ್ನೊಂದು ಇಂಡಸ್ಟ್ರಿ ಬಗ್ಗೆ, ಇವಾಗ ಫಿಲಮ್ ಇಂಡಸ್ಟ್ರಿ ಅಂತ ಬಂದರೆ ಮೂವಿ ರಿಲೀಸ್, ಸಾಂಗ್ ರಿಲೀಸ್ ಏನೇ ಬಂದರೂ ಅದು ನಮ್ಮ ಇನ್ನೊಬ್ಬರು ಇದ್ದಾರೆ. ಸೊ ಅವ್ರ ಹೆಸರು ಬಂದುಬಿಟ್ಟು ತಾಳಿ ಹೇಳ್ತೀನಿ, ಓಕೆ. ಹಾಂ, ಸೊ ಮೂವಿದು ಏನೇ ಅಪ್ಡೇಟ್ಸ್ ಇದ್ರೂ ವಿಜಯ್ ಮೈಲಾರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವ್ರು ಕೂಡ ನಮ್ಮದು ಎಲ್ಲ A to Z C films songs ಏನೇ ರಿಲೀಸ್ ಆದ್ರೂ ವಿತಿನ್ ಸೆಕೆಂಡಲ್ಲಿ ಅವ್ರ ಚಾನಲಲ್ಲಿ ರಿವ್ಯೂಸ್ ಬಂದುಬಿಡುತ್ತೆ. ಫಿಲಮ್ದು ಫಸ್ಟ್ ಡೇ ಫಸ್ಟ್ ಶೋ ಏನೇ ಇದ್ರೂ ಅವ್ರ ಚಾನಲಲ್ಲಿ ಬಂದುಬಿಡುತ್ತೆ. ಇವಾಗ ಫುಡ್ಡಿಗೆ ಅಂತ ಬಂದರೆ, ಓಕೆನಾ? ಸೊ ಫುಡ್ಡಿಗೆ ಅಂತ ಬಂದರೆ ಇವಾಗ ಇತ್ತೀಚೆಗೆ ತುಂಬ ಚೆನ್ನಾಗಿದ್ದಾರೆ. ಆ್ಯಕ್ಚುಲಿ ನನಗೆ ಅವ್ರಿಗೆ ಗೊತ್ತಿಲ್ಲ, ಸ್ವಲ್ಪ ಇದೇ ಟೀಮಲ್ಲಿ ಶಶಿ ಒಬ್ಬರು ಅವ್ರನ್ನ ನೀವು ಫಾಲೋ ಮಾಡಿದರೆ ಸೊ ಅವ್ರ ಟೀಮಲ್ಲಿ ಎಲ್ಲ ಥರನೂ ಸಿಕ್ಬಿಡ್ತಾರೆ. ಆಮೇಲೆ ಸ್ವಲ್ಪ ಔಟ್ ಸ್ಟೇಷನು ಅದು ಇದು ಅಂತ ಕೆಲವೊಬ್ಬರ ಬಗ್ಗೆ ನಾವು ಮೇನ್ ಇನ್ಫಾರ್ಮೇಷನ್ನ ತಿಳ್ಕೊಬೇಕಂದ್ರೆ ಇನ್ನೊಂದು ಸಣ್ಣ ಕತೆ ನಿಮ್ಮ ಜೊತೆ ಅಂತ ಒಂದು ಚಾನಲ್ ಇದೆ, ಅದು ಕೂಡ ನಮ್ಮ ಟೀಮ್ ಅವ್ರದ್ದೇ. ಸೊ ಅವ್ರದ್ದು ಸ್ವಲ್ಪ ಇನ್ನೂ ವೆರೈಟಿ ವೆರೈಟಿ ಆಗಿ ಕೊಡ್ತಾರೆ. ಸೊ ಹೀಗಾಗಿ ಆಲ್ಮೋಸ್ಟ್ ನೀವು ಯಾವುದೇ ಥರ ಹೋಗಿ, ಇವನ್ ಇವಾಗ ಒಂದು ಪ್ರಮೋಷನ್ಗಂತ ಹೋಗಿ ಸೊ ಎಲ್ಲರೂ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಮೇನ್ ಮೇನ್ ಕಂಟೆಂಟು ಸೊ ಇನ್ನೊಂದು ಇಲ್ಲೇ ಇರೋದು ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂತಂದರೆ, ಸೊ ನನ್ನ ಕೈಲಾದಷ್ಟು, ಓಕೆನಾ, ನನ್ನ ಕೈಲಾದಷ್ಟು ನಾನು ಹೇಳ್ತಿರೋ ತೀರಾ ಓವರಾಗೆ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು. ಸೊ ನಮ್ಮ ಯೂಟ್ಯೂಬರ್ಸ್ ಸಹಾಯ ತೊಗೊಂಡು ಅವ್ರ ಹೆಲ್ಪ್ ತೊಗೊಂಡು ನಾನೇನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ಸೊ ದಾವಣಗೆರೆಯಲ್ಲಿ ಇವಾಗ ಸ್ಟ್ರೀಟ್ ಡಾಗ್ಸ್ ಇರುತ್ತಲ್ಲ, ಸೊ ಅವಕ್ಕೆ ಫುಡ್ ಹಾಕೋದಾಗಲಿ ಸಮಥಿಂಗ್ ಏನಾದರೂ ಒಂದು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ಯಾಕಂದರೆ ಜನಗಳಿಗೆ ಇವಾಗ ಫುಡ್ಡು ಅದು ಇದು ಅಂತ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ. ಅದೇ ನಮ್ಮ ಸ್ಟ್ರೀಟ್ ಡಾಗ್ಸ್ಗಳಿಗೆ ಯಾರೂ ಇರಲ್ಲ. ಹಾಗಾಗಿ ನಮ್ಮ ಕೈಲಿ ಏನಾಗುತ್ತೋ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನಾನು ಅವಕ್ಕೆ ಫುಡ್ ಆಗಲಿ ಮತ್ತೊಂದಾಗಲಿ ಸೊ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇದು ಅಕಸ್ಮಾತ್ ಏನಾದರೂ ಚೆನ್ನಾಗಿ ಆಗಕತ್ತರೆ, ಈ ಫುಡ್ ವಿಡಿಯೋ ಚೆನ್ನಾಗಿ ಹಾಕತ್ತೆ, ನನಗೆ ಡಾಗಿಗೆಲ್ಲ ಹೆಲ್ಪ್ ಆಗೋಕತ್ತೆ. ನಾನು ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ಸೊ ಇವಾಗ ಕೆಲವೊಂದು ಕಡೆ ನೀವು ನೋಡಿರ್ತೀರ ಏನಂತ, ಇವಾಗ ಕೆಲವೊಂದು ಗಿಡಗಳ ಹತ್ರ, ಕೆಲವೊಂದು ಮರಗಳ ಹತ್ರ ಒಂದು ಪೈಪಿಂದ ಒಂದು ಫುಡ್ ಇದನ್ನು ರೆಡಿ ಮಾಡಿ ಅದಕ್ಕೆ ಫುಡ್ ಹಾಕೋದಕ್ಕಂತಾನೆ ಇಟ್ಟಿರ್ತಾರೆ. ಯಾವ ಥರ ಅಂತಂದರೆ ಆಟೋಮೆಟಿಕ್ ಫುಡ್ ಫೀಡರ್ ಅಂತ ಹೇಳ್ಬೋದು. ಅದಕ್ಕೆ ಏನಂತಂದರೆ ಇವಾಗ ಆ ಪೈಪ್ ಒಳಗೆ ನಾವು ಏನಾದರೂ ಫುಡ್ ಹಾಕ್ಬಿಟ್ರೆ ಅದು ಕೆಳಗಡೆ ಬಂದು ಇರುತ್ತೆ, ಓಕೆನಾ. ಸೊ ಅದು ಆಟೋಮೆಟಿಕ್ ಬಂದು ತಿಂತಿರುತ್ತೆ. ಸೊ ನಾವು ಆ ಥರ ಕೆಲವೊಂದು ಕಡೆ ಕೆಲವೊಂದು ಪ್ಲೇಸ್ಗಳಲ್ಲಿ ದಾವಣಗೆರೆಯಲ್ಲಿ ನಾವೇನಾದರೂ ಮಾಡಿಬಿಟ್ರೆ, ಸೊ ರೆಡಿ ಮಾಡಿಟ್ರೆ, ಇವಾಗ ನಾನು ಒಬ್ಬನೇ ಅಲ್ಲ, ಇವಾಗ ತುಂಬ ಜನ ಯಾರ ಕೈಲಿ ಆಗುತ್ತೋ ಯಾರ್ಯಾರು ಇದು ಮಾಡ್ತಾರೋ ಅವ್ರವ್ರು ಅದಕ್ಕೆ ಬಂದು ಫುಡ್ನ ಹಾಕಿ ಹೋಗ್ತಾರೆ. ಇವಾಗ ನಾವು ಅಷ್ಟೇ ಮಾಡ್ತೀವಿ ಅನ್ನೋಕ್ಕಿಂತ ಸೊ ಆ ಥರ ಮಾಡಿಬಿಟ್ರೆ ನಾವು ಅದು ಇದಾಗುತ್ತೆ. ಏನಾಗುತ್ತೆ ಅಂತಂದರೆ ಇವಾಗ ಬೇರೆಯವರು ಅದನ್ನು ನೋಡಿ ಸೊ ಅದಕ್ಕೆ ಫುಡ್ ಹಾಕಿ ಹೋಗ್ಬೋದಲ್ವಾ. ಸೊ ಆ ಪ್ಲ್ಯಾನಿಂಗ್ ಅದು ಇವಾಗ ಒಂದು ಇಮೇಜ್ ಹಾಕಿರ್ತೀನಿ ಎಕ್ಸಾಂಪಲ್ಗೆ, ಆ ಥರ ಆ ಥರ ಮಾಡಿ ನಾನು ಹಾಕಿ ಇಟ್ಟುಬಿಟ್ರೆ ಸೊ ಬೇರೆಯವ್ರು ಯಾರಾದರೂ ಬಂದು ಇಂಟ್ರೆಸ್ಟ್ ಇರೋರು ಅದಕ್ಕೆ ಈಗ ಫುಡ್ ಹಾಕಿ ಏನೋ ನೀರು ಹಾಕಿ ಸೊ ಹೋದರೆ ಅವಕ್ಕೆ ಯಾವಾಗ ಹೊಟ್ಟೆ ಹಸಿತದೆ ಅದು ಬಂದು ತಿಂತಾ ಇರುತ್ತೆ. ಈಗ ನಾವು ಡೈಲಿ ಹೋಗಿ ಹಾಕೋಕ್ಕಿಂತ ಆ ಥರ ಒಂದು ಸರಿ ಮಾಡಿ ಇಟ್ಟುಬಿಟ್ರೆ, ಮಾಡಿ ನಾವು ಕೆಲವೊಂದು ಕಡೆ ಲೊಕೇಶನ್ಗೆ ಹಾಕ್ತಾ ಹಾಕ್ತಾ ಹೋದರೆ ಸೊ ಅಲ್ಲಿ ಇರೋರು ಯಾರೇ ಆಗಲಿ ಅದನ್ನು ನೋಡಿದವರು ಸೊ ಅದಕ್ಕೆ ಒಂದು ಫುಡ್ನ ಹಾಕೋದಾಗಲಿ ಸೊ ಈ ಥರ ಮಾಡ್ತಾರೆ. ಆವಾಗ ಏನಾಗುತ್ತೆ ಅಂತಂದರೆ ನಮ್ಮ ಕೆಲಸನೂ ಸ್ವಲ್ಪ ಈಸಿ ಆಗುತ್ತೆ. ಸೊ ಬೇರೆಯವರೆಲ್ಲ ಫುಡ್ ಹಾಕ್ತಾರೆ ಅಂತ. ಸೊ ಇದನ್ನು ನಾನು ಐದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಮೇಲೆ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಷ್ಟು ಬೇಗ ಮಾಡ್ತೀರಲ್ಲ ಅಷ್ಟು ಬೇಗ ನನಗೆ ತುಂಬ ಒಳ್ಳೆಯದಾಗುತ್ತೆ ಹೆಲ್ಪ್ಗೆ. ಅಲ್ಲಿವರೆಗೂ ನನ್ನ ಕೈಲಿ ಎಷ್ಟಾಗುತ್ತಲ್ಲ ಅಷ್ಟು ಡಾಗ್ನ ಡಾಗ್ಸ್ಗೆ ಫುಡ್ ಹಾಕೋದಾಗಲಿ ಸೊ ಈ ಥರ ಮಾಡ್ತಾ ಇರ್ತೀನಿ. ಸೊ ನಾನು ಅಕಸ್ಮಾತ್ ಏನಾದರೂ ಬೆಂಗಳೂರಿಗೆ ಹೊರಟ್ರೆ ಸೊ ಅಲ್ಲಿ ಇನ್ನೊಂದು ಥರ ಕಂಟೆಂಟ್ ಕೊಡ್ತೀನಿ, ಓಕೆನಾ. ಸೊ ಜಾಬಿಗೆ ಏನಾದ್ರು ಹೋದರೆ ಸೊ ಜಾಬ್ಸ್ ಬೇರೆ ಥರ ಕಂಟೆಂಟ್ಸ್ ಇದೆ, ಅಲ್ಲಿ ಬೇರೆ ಕಂಟೆಂಟ್ ಮಾಡ್ತೀನಿ. ಸದ್ಯಕ್ಕೆ ನಾನು ದಾವಣಗೆರೆಯಲ್ಲಿ ಇದ್ದರೆ ಸೊ ಈ ಪ್ಲ್ಯಾನ್ ಹೇಳಿದೆ ನಾನು. ಸೊ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಆ್ಯಕ್ಚುಲಿ ಫಸ್ಟ್ ವೀಡಿಯೋ ನೋಡಿದರೆ ನಾನು ನಮ್ಮ ಅಳಿಯ ಸರಿ ಮಾಡಿದ್ದೀವಿ. ಸದ್ಯಕ್ಕೆ ಈ ಪ್ಲ್ಯಾನ್ ಅಂದ್ಕೊಂಡಿದ್ದೀನಿ. ಸೊ ಯಾರ್ಯಾರು ಸಪೋರ್ಟ್ ಮಾಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಐದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಮೇಲೆ ಸೊ ಅದು ಆಟೋಮೆಟಿಕ್ ಫುಡ್ ಬರಿರುತ್ತಲ್ಲ, ಸೊ ಅದನ್ನು ಪ್ಲ್ಯಾನ್ ಮಾಡಿದ್ದೀನಿ. ಅದಾದಮೇಲೆ ಮತ್ತೆ ಕಂಟಿನ್ಯೂ ನೋಡೋಣ, depends on content, videos, virals. <laughs> So ಇಷ್ಟೇ ಸದ್ಯಕ್ಕೆ, ಇನ್ನೇನಿಲ್ಲ. ಈ ವಿಡಿಯೋದಲ್ಲಿ ಇಷ್ಟು ಅಪ್ಡೇಟ್ನ ನಾನು ಕೊಡಬೇಕಿತ್ತು, ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ಕಂಟೆಂಟಲ್ಲಿ ಸಿಗ್ತೀನಿ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ಏನು ಬರುತ್ತೆ ಅಂತ ನೋಡೋಣ, ಓಕೆನಾ. ಮತ್ತು ಬಾಯ್. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಐದು ಸಾವಿರ ಸಬ್ಸ್ಕ್ರೈಬರ್ ಆದಮೇಲೆ ಇದೆಲ್ಲ ನಮ್ಮ ಫುಡ್ಡು ಕಾಣಿಸ್ಬೇಕು, ಓಕೆನಾ? ಸೊ ಎಲ್ಲ ಮರಗಳ ಹತ್ರ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಡಾಗಿಗೆ ಆಟೋಮೆಟಿಕ್ ಫುಡ್ ಫೀಡರ್ ಬರುತ್ತಲ್ಲ, ಸೊ ಅದು ಕಾಣಬೇಕನ್ನೋದೇ ಒಂದೇ ಒಂದು ನನ್ನ ಆಸೆ. ಸೊ ನನ್ನ ಆಸೆಗೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ಹೆಲ್ಪ್ ಮಾಡಿ. ಸೊ ಐದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಿದ್ದಂಗೆ ಅದು ಶುರು ಆಗುತ್ತೆ. ಐದು ಸಾವಿರ ನಿಯರ್ ಇರ್ತಿದ್ದಂಗೆ ಶುರು ಆಗುತ್ತೆ, ಕಂಪ್ಲೀಟ್ ಆದಮೇಲಲ್ಲ. ಸೊ ನಿಯರ್ ಇರ್ತಿದ್ದಂಗೆ ಶುರು ಆಗುತ್ತೆ. ಹಾಗೆ ಶಾರ್ಟ್ ಮೂವಿಗೆ ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರೋ, ವೆಬ್ ಸೀರೀಸಿಗೆ ಆಗಿರ್ಬೋದು, ಶಾರ್ಟ್ ಮೂವಿಗೆ ಆಗಿರ್ಬೋದು, ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರೋ ದಯವಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಹಾಕಿ. ಇನ್ಸ್ಟಾಗ್ರಾಮ್ I ಡಿನ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಸೊ ಅದರ ಥ್ರೂ ನಾವು ಅದೊಂದು ಟೀಮ್ನ ಶುರು ಮಾಡ್ಕೊಳ್ಳೋಣ. ಅದ್ರ ಜೊತೆ ಈ ಕೆಲಸಗಳು ಚೆನ್ನಾಗಾಗಲಿ ಅಂತ ಹೇಳ್ತಾ ಕಂಟಿನ್ಯೂ ಸಿಗೋಣ. ನಮ್ಮ ಸ್ಟ್ರೀಟ್ ಡಾಗ್ಸ್ನ ಸ್ವಲ್ಪ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಕೊನೆದಾಗ ಒಂದೇ ಮಾತು, ಏನ್ರಿ ಮೀಡಿಯಾ ಮತ್ತು ಕರೋನಾ ಬಂತ ನಿಮ್ಮ ಚಾನಲ್ಗೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.